ಅದು ರೇವಣ್ಕರ್ ಅವರ ಕನಸಿನ ಸಂಸ್ಥೆ. ನೂರಾರು ಕನಸುಗಳೊಂದಿಗೆ ಇದೀಗ ಸಂಸ್ಥೆ ಲೋಕಾರ್ಪಣೆಗೊಂಡಿದ್ದು, ನಟ ಡಾಲಿ ಧನಂಜಯ್ ಸಂಸ್ಥೆಗಳನ್ನು ಉದ್ಘಾಟಿಸಿ ತಮ್ಮ ಆತ್ಮೀಯ ಸ್ನೇಹಿತನಿಗೆ ಶುಭ ಹಾರೈಸಿದರು. ಹಾಗಿದ್ರೆ ಯಾವುದು ಆ ಸಂಸ್ಥೆ, ಅದರ ಉದ್ದೇಶ ಏನು ಅಂತೀರಾ? ಈ ಸ್ಟೋರಿ ನೋಡಿ.
davanagere ಯಲ್ಲಿ ಪಿ ವಿ ರೇವಣ್ಕರ್ ಸಮೂಹ ಸಂಸ್ಥೆಗಳ ಉದ್ಘಾಟನೆ. ನಟ ಡಾಲಿ ಧನಂಜಯ್ ಅವರಿಂದ ಉದ್ಘಾಟನೆ. ರೇವಣ್ಕರ್ ಅವರ ಕನಸಿನ ಪಿ ವಿ ರೇವಣ್ಕರ್ ಸಮೂಹ ಸಂಸ್ಥೆ. davanagere ಯ ಪಿಜಿ ಬಡಾವಣೆಯಲ್ಲಿ ಪಿ ವಿ ರೇವಣ್ಕರ್ ಸಮೂಹ ಸಂಸ್ಥೆಗಳು ಉದ್ಘಾಟನೆ ಅದ್ಧೂರಿಯಾಗಿ ನಡೆಯಿತು. ಖ್ಯಾತ ನಟ ಡಾಲಿ ಧನಂಜಯ್ ರೇವಣ್ಕರ್ ಸಮೂಹ ಸಂಸ್ಥೆಗಳನ್ನು ಉದ್ಘಾಟಿಸಿದರು. ಪಿ ವಿ ರೇವಣ್ಕರ್ ಸಮೂಹ ಸಂಸ್ಥೆ ಪ್ರವೀಣ್ ರೇವಣ್ಕರ್ ಅವರ ಕನಸಿನ ಕೂಸಾಗಿದ್ದು, ಇದೀಗ ಆ ಕನಸು ನನಸಾಗಿದೆ. ಪಿ ವಿ ರೇವಣ್ಕರ್ ಸಮೂಹ ಸಂಸ್ಥೆಗಳ ಅಡಿಯಲ್ಲಿ P V Revankar Jewellers Private Limited, P V Revankar Chits Private Limited, P V Revankar Gold Loans ಮತ್ತು ಪಿ ವಿ ರೇವಣ್ಕರ್ ಫಿನಾನ್ಸ್ ಶಾಖೆಗಳು ಆರಂಭಗೊಂಡವು. ನಟ ಡಾಲಿ ಧನಂಜಯ್ ಸಮೂಹ ಸಂಸ್ಥೆಗಳನ್ನು ಉದ್ಘಾಟಿಸಿದರಲ್ಲದೆ ಸ್ನೇಹಿತ ಪ್ರವೀಣ್ ರೇವಣ್ಕರ್ಗೆ ಶುಭ ಕೋರಿದರು.
ಸೊ davanagere ಯಾವಾಗಲೂ ಖುಷಿನೇ. ಆ್ಯಂಡ್ ಈ ಸರಿ ಆ, ಬಂದಿರೋದು ನಮ್ಮ ಪ್ರವೀಣ್, ನಮಗೆ ಭಾಳ ಒಳ್ಳೆ ಆ, ಅಭಿಮಾನಿ. ಆ್ಯಂಡ್ ಈ ಥರ ಜ್ಯುವೆಲರೀಸಿಂದ ಇವಾಗ P P V Revankar group of companies ಮಾಡ್ತಾಯಿದ್ದೀವಿ ಅಂತ ಹೇಳಿ, ತುಂಬ ಒಂದೊಳ್ಳೆ ದೊಡ್ಡ ಕನಸು ಕಟ್ಕೊಂಡು ಹಿಂಗೆ ಮಾಡ್ತಿದ್ದೀವಿ ಅಂತ ಹೇಳಿದಾಗ ಖುಷಿ ಆಯಿತು, ಅದ್ರದ್ದು ಇನಾಗ್ರೇಷನಿಗೆ ಬರಬೇಕು ಅಂತ. So P V Revankar Chits Private Limited, finance and jewelleries, gold loans ಎಲ್ಲದೂ ಆ, ಒಟ್ಟಿಗೆ ಗ್ರೂಪ್ ಆಫ್ ಕಂಪನೀಸ್ ಇನಾಗ್ರೇಷನ್ ಆಗ್ತಾಯಿದೆ. ತುಂಬ ಚೆನ್ನಾಗಾಗಲಿ. ಕನ್ಸು ಕಟ್ಕೊಂಡು ಯಾರೇ ಆ, ಒಂದು ಒಂದೊಂದೇ ಹೆಜ್ಜೆ ಇಟ್ಕೊಂಡು ತುಂಬ ದೊಡ್ಡ ಹೆಜ್ಜೆ ಇಡಬೇಕಾದ್ರೆ ಬಹಳ ಖುಷಿಯಾಗುತ್ತೆ. ಯಾಕಂದರೆ ಅದೊಂದು risk taking ability, risk taking factor ಇದ್ದಾಗಲೇ ಬೇರೆ ಏನಾದರೂ ಅಚೀವ್ ಮಾಡೋಕ್ಕೆ ಸಾಧ್ಯ. ಸೊ ಪ್ರವೀಣ್ ಆ, ರೇವಂಕರ್ಗೆ ಬಹಳ ಒಳ್ಳೆಯದಾಗಲಿ, ಪಿ ವಿ ರೇವಂಕರ್ ಗ್ರೂಪ್ ಆಫ್ ಕಂಪನೀಸ್ಗೆ ಒಳ್ಳೆಯದಾಗಲಿ. ಆ್ಯಂಡ್ ಎಂ ಬಿ ಎ ಮಾಡಿರುವಂಥ ಪ್ರಿಯಾ ಆ, ರೇವಂಕರ್, ಆ್ಯಂಡ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನಾವು ಸಿನಿಮಾಗೆ ಬಂದಿದ್ದು, ಈ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಆ, ಈ ಬಿಸ್ನೆಸ್ಸಿಗೆ ಬರ್ತಿರೋದು ಪ್ರವೀಣ್. ಸೊ ಒಳ್ಳೆಯದಾಗಲಿ, ತುಂಬ ಒಳ್ಳೆಯದಾಗಲಿ, ತುಂಬ ದೊಡ್ಡದಾಗಿ ಬೆಳೀಲಿ.
ಆ್ಯಂಡ್ ಅದು ತುಂಬ ದೊಡ್ಡದಾಗಿ ಬೆಳೆದು ಪ್ರತಿ ಹಂತದಲ್ಲೂ ಮತ್ತೆ ಮತ್ತೆ ನಾವು ಬಂದು ವಿಶ್ ಮಾಡ್ತೀವಿ, ಚೆನ್ನಾಗಾಗಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. ಒಳ್ಳೆಯದಾಗಲಿ.
Davanagere ನಗರದ ಪಿಜೆ ಬಡಾವಣೆಯ ಇಂಡಿಗೋ ಡೆಲ್ ಕಂಪ್ಯೂಟರ್ಸ್ ಎದುರು ಹಾಗೂ ಸ್ವೆಟ್ ಪಾರ್ಕ್ ಜಿಮ್ ಪಕ್ಕದಲ್ಲಿ ಪಿವಿ ರೇವಣ್ಕರ್ ಸಮೂಹ ಸಂಸ್ಥೆಗಳು ಉದ್ಘಾಟನೆಗೊಂಡಿದ್ದು, ಈ ಸಂಸ್ಥೆಗಳು ಉದ್ಯೋಗಾವಕಾಶಗಳನ್ನು ಕಲ್ಪಿಸುವುದರ ಜೊತೆಗೆ davanagere ಆರ್ಥಿಕ ವಲಯದಲ್ಲಿ ಹೊಸ ಚೈತನ್ಯ ತುಂಬಲಿವೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ. ಅಷ್ಟೇ ಅಲ್ಲದೆ ಈ ಸಂಸ್ಥೆಯಲ್ಲಿ ಜನರಿಗೆ ಕೈಗೆಟುಕುವ ದರದಲ್ಲಿ ಬೆಳ್ಳಿ ಬಂಗಾರ ದೊರೆಯಲಿದ್ದು, ಕಡಿಮೆ ಬಡ್ಡಿಗೆ ಫಿನಾನ್ಸ್ ಸಹ ಇಲ್ಲಿ ದೊರೆಯಲಿದ್ದು, ಒಂದೇ ಸೂರಿನಲ್ಲಿ ನಾಲ್ಕು ಸೌಲಭ್ಯಗಳನ್ನು davanagere ಜನರಿಗೆ ಪಿವಿ ರೇವಣ್ಕರ್ ಸಂಸ್ಥೆ ನೀಡುತ್ತಿದೆ.
ಇವತ್ತು ನಾವು P V Revankar group of ಕಂಪ್ನೀಸ್ನ inauguration ಸೆರೆಮನಿನ ಹಮ್ಮಿಕೊಂಡಿದ್ವಿ. ದೇವ್ರ ದಯೆಯಿಂದ ಬೆಳಿಗ್ಗೆಯಿಂದ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂತು. ನನಗೆ ನನಗೆ ಮನಸ್ಸಿಗೆ ಅನ್ಸಿದ ಪ್ರಕಾರ ತುಂಬ ಚೆನ್ನಾಗಿ ಮೂಡಿ ಬಂತು. ಇದಕ್ಕೆ ಕಾರಣ ನನ್ನ ಸ್ನೇಹಿತರು, ನನ್ನ ಸಪೋರ್ಟರ್ಸು, ನನಗೆ ನನ್ನ ಜೊತೆ ನಿಂತಿರೋರು, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸು. ಇದಾದಮೇಲೆ ನನಗೆ ಸಪೋರ್ಟ್ ಮಾಡ್ತಿರೋ davanagere ಜನತೆ, ನನ್ನ ಗ್ರಾಹಕರು, ಆಯಿತಾ. Actually P V Renuka group of ಕಂಪ್ನೀಸ್ನ ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ. But P V R jewellers ಅಂತ ಬೆಳ್ಳುಡಿಗಲ್ಲಿ ಐದು ವರ್ಷದಿಂದ ನನ್ನ ಬಂಗಾರದ ಅಂಗಡಿ ಇದೆ. ಅಲ್ಲಿಂದನೂ ನನಗೆ ಗ್ರಾಹಕರಿದ್ದಾರೆ. ಆ ಎಲ್ಲ ಗ್ರಾಹಕರ ಸಪೋರ್ಟು, ಆಶೀರ್ವಾದ ನನ್ನ ಮೇಲಿದೆ. ಇನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಿ ಎಲ್ಲರಿಗೂ ಸೇವೆ ಸಲ್ಲಿಸಬೇಕು, ಇನ್ನೂ ಹೊಸ ಹೊಸ ಆಫರ್ಸ್ಗಳನ್ನ, ಸ್ಕೀಮ್ಸ್ಗಳನ್ನ ತಂದು ಅವ್ರಿಗೆ ಹೆಲ್ಪ್ ಆಗೋ ಥರ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಆ್ಯಕ್ಚುಲಿ ನನ್ನ ಹತ್ರ ಪರ್ಚೇಸ್ ಮಾಡಿದವ್ರಿಗೆ ಗೊತ್ತು ಯಾವ ಥರ ಆಫರ್ಸ್ಗಳನ್ನ ಕೊಡ್ತೀನಿ, ಯಾವ ಥರ ಸ್ಕೀಮ್ಗಳಿರ್ತವೆ, ಏನೇನು ಬೆನಿಫಿಟ್ಸ್ ಇರ್ತವೆ ಎಲ್ಲ ಗೊತ್ತು. ಬಟ್ ಈಗ ನಾವು ದೊಡ್ಡದಾಗಿ ಮಾಡ್ತಾಯಿದ್ದೀವಿ. ಹೊಸ ಗ್ರಾಹಕರು ಒಂದು ಸಲ ಬಂದರೆ ಅವರಿಗೆ ಏನು ಅಂತ ಗೊತ್ತಾಗುತ್ತೆ. ನಾನು ಎಕ್ಸ್ಪ್ಲೇನ್ ಮಾಡೋದು, ನಾನು ಹೇಳೋದು ಅಲ್ಲ. ಒಂದು ಸಲ ಬಂದರೆ, ಕಸ್ಟಮರ್ ಒಂದು ಸಲ ಬಂದರೆ ಅವ್ರಿಗೆ ಏನು ಅಂತ ಅರ್ಥ ಆಗುತ್ತೆ. ಬಟ್ ಸ್ಟಿಲ್ ಬ್ರೀಫಾಗಿ ನಾವು ಯಾಕೆ ಕಂಪ್ನಿನ ಸ್ಟಾರ್ಟ್ ಮಾಡಿದ್ದೀವಿ, ಏನು ಉದ್ದೇಶ, ಏನೇನು ಸೇವೆ ಸಲ್ಲಿಸ್ತೀವಿ ಎಲ್ಲನೂ ಹೇಳ್ತೀನಿ. P V Revankar group of companies ಅಂತ ಏನು ಸ್ಟಾರ್ಟ್ ಮಾಡಿದ್ದೀವಲ್ವ, ಇದರ ಅಂಡರಲ್ಲಿ ಇವಾಗ ನಾಲ್ಕು ಕಂಪ್ನೀಸ್ ಬರ್ತಾ ಇದ್ದಾವೆ. ಬಟ್ ಇದು ನಾಲ್ಕು ಕಂಪ್ನೀಸ್ ಅಷ್ಟೇ ನಮ್ಮ ಉದ್ದೇಶ ಅಲ್ಲ. ಗ್ರೂಪ್ ಆಫ್ ಕಂಪನೀಸ್ ಅಂತಂದು ಸ್ಟಾರ್ಟ್ ಮಾಡಿರೋ ಉದ್ದೇಶನೇ, ಇಲ್ಲಾಂದರೆ ಒಂದೊಂದೇ ಕಂಪ್ನಿ ಸ್ಟಾರ್ಟ್ ಮಾಡ್ಬೋದಿತ್ತು. ಗ್ರೂಪ್ ಆಫ್ ಕಂಪನೀಸ್ ಅಂತ ಒಂದೇ ಸರಿ ಸ್ಟಾರ್ಟ್ ಮಾಡಿರೋ ಉದ್ದೇಶನೇ ನೆಕ್ಸ್ಟ್ ಆ್ಯಡ್ ಆನ್ ಕಂಪನೀಸ್ ಬರ್ತಾ ಹೋಗ್ತವೆ ಪ್ರತಿಯೊಂದು ಫೀಲ್ಡಲ್ಲೂ. ಸೊ ಅದಕ್ಕೋಸ್ಕರನೇ ಸ್ಟಾರ್ಟ್ ಮಾಡಿರೋದು ಗ್ರೂಪ್ ಆಫ್ ಕಂಪನೀಸ್ ಅಂತಲೇ.
ನಮ್ಮ P V Revankar group of ಕಂಪ್ನೀಸ್ನ ಇವತ್ತು ಮತ್ತು ಅದರ ಅಂಗಸಂಸ್ಥೆಗಳಾದ P V Revankar Jewellers Private Limited, P V Revankar Chits Private Limited, P V Revankar Gold Loan ಮತ್ತು ಪಿ ವಿ ರೇವಣ್ಕರ್ ಫೈನಾನ್ಸ್ ಈ ಎಲ್ಲ ಅಂಗ ಸಂ ಈ ಎಲ್ಲ ಸಂಸ್ಥೆಗಳ ಉದ್ಘಾಟನಾ ಸಮಾರಂಭವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಇವ ಫಿಲ್ಮ್ ಸ್ಟಾರ್ ಧನಂಜಯ್ ಅವರು ಬಂದುಬಿಟ್ಟು ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಈ ಫಂಕ್ಷನ್ಗೆ ಚಾಲನೆ ನೀಡಿದರು. ತುಂಬ ತುಂಬ ಜನ ಸೇರಿದರು, ಎಲ್ಲರೂ ಗೆಸ್ಟ್ಗಳು ಬಂದಿದ್ದಾರೆ. ಎಲ್ಲರೂ ಬಂದುಬಿಟ್ಟು ತುಂಬ ಚೆನ್ನಾಗಿ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಮತ್ತು ಈ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸಂಸ್ಥೆ ಮೇ ಉದ್ದೇಶ ಏನು ಅಂದರೆ, ಒಂದೇ ರೂಫ್ ಅಂಡರ್ ಎಲ್ಲ ಸರ್ವಿಸ್ನ ಕೊಡಬೇಕು ಅನ್ನೋದು ನಮ್ಮ ಒಂದು ಮೇನ್ ಗೋಲ್ ಇತ್ತು. ಅದೇ ಥರ ನಾವಿವಾಗ ಅದೇ ಥರ ಮಾಡ್ತಿದ್ದೀವಿ. ನಿಮ್ಮ ಎಲ್ಲ ಗ್ರಾಹರಿ ಗ್ರಾಹಕರಿಗೂ ತುಂಬ ಯೂಸ್ಫುಲ್ ಆಗುತ್ತೆ. ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ನಾವು ಗೋಲ್ಡ್ ಲೋನ್ನ ಗ್ರಾಹ ಗ್ರಾಹಕರಿಗೆ ಕೊಡ್ತಿದ್ದೀವಿ. ಇದು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಒಟ್ಟಿನಲ್ಲಿ davanagere ಯ ಪಿಜಿ ಬಡಾವಣೆಯಲ್ಲಿ ಪಿವಿ ರೇವಣ್ಕರ್ ಸಮೂಹ ಸಂಸ್ಥೆಗಳು ಉದ್ಘಾಟನೆಗೊಂಡಿದ್ದು, ಸಾಕಷ್ಟು ಗಣ್ಯರು ಶುಭ ಕೋರಿದ್ದು, ರೇವಣ್ಕರ್ ಸಂಸ್ಥೆ ಮತ್ತಷ್ಟು ಉತ್ತುಂಗಕ್ಕೆ ಬೆಳೆಯಲಿ ಎಂಬುದು ಬೆಣ್ಣೆ ನಗರಿ ಜನರ ಆಶಯವಾಗಿದೆ.